Hello, welcome back to my new vlog guys. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಒಂದು ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ನಾವು ಸ್ವಲ್ಪ ಮಂಡ್ಯಗೆ ಹೋಗಿದ್ವಿ. ಮಂಡ್ಯದಲ್ಲಿ ಡಿಮಾರ್ಟ್ ಓಪನ್ ಆಗಿದೆ ಅಂತ ಗೊತ್ತಾಯಿತು. ಆ್ಯಂಡ್ ಅಲ್ಲಿ ಒಂದಷ್ಟು ಶಾಪಿಂಗ್ನ ಮಾಡ್ಕೊಂಡು ಬಂದ್ವಿ. ಸೊ ಡಿಮಾರ್ಟ್ ಅಂದರೆ ನನಗೆ ಬೆಂಗಳೂರಲ್ಲೂ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲೇ ಹೋಗಿ ಶಾಪಿಂಗ್ ಮಾಡ್ತಾಯಿದ್ದೆ ನಾನು ಬೆಂಗಳೂರಲ್ಲಿದ್ದಾಗ. ಸೊ ಇಲ್ಲಿ ಹೆಂಗೋ ಮಂಡ್ಯ ಅಲ್ವಾ, ನಮಗೇನು ಒನ್ ಅವರ್ ಜರ್ನಿ ಅಷ್ಟೇ ಮಂಡ್ಯ. ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಸ್ವಲ್ಪ ಕೆಲಸ ಕೂಡ ಇತ್ತು ಅಲ್ಲಿ, ಮುಗಿಸ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಇನ್ನೂ ಕಾರಲ್ಲೇ ಇದೆ. ನಾವು ನೈಟ್ ಲೆವೆನ್ ತರ್ಟಿ ಆಗೋಯಿತು ಮೈಸೂರು ರೀಚ್ ಆಗಿದ್ದು. ಅದಕ್ಕೆ ಇನ್ನೂ ಕಾರಲ್ಲೇ ಇಟ್ಟಿದ್ದೀವಿ, ತೊಗೊಂಡಿಲ್ಲ. ಜಸ್ಟು ಅದು ಸ್ಮೈಲಿ ಒಂದೇನೋ ತಂದು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ, ಮತ್ತು ಬೆಣ್ಣೆ ಒಂದು ಫ್ರಿಡ್ಜಲ್ಲಿ ತಂದಿಟ್ಟಿದ್ದೀನಿ. ಇನ್ನೆಲ್ಲ ಕಾರಲ್ಲೇ ಇದೆ. ಮತ್ತು ನಾನು ಹಂಗೆ ಜುಡಿಯೋಗೆ ಹೋಗಿದ್ದೆ, ಅಲ್ಲೇ ನಮ್ಮ ಮಂಡ್ಯದಲ್ಲಿ ಅಷ್ಟೇನು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಒಂದು ಒಂದು ಶಾರ್ಟ್ಸ್ ಏನೋ ಇಷ್ಟ ಆಯಿತು ಅಂದ್ಬಿಟ್ಟು ಅದೊಂದು ತಂದೆ ಅಷ್ಟೇ. ಆ್ಯಂಡ್ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ ಶುಕ್ರವಾರ, ಸೊ ಅದಕ್ಕೆಲ್ಲ ಕ್ಲೀನಿಂಗ್ನ ಮಾಡ್ತಾಯಿದ್ದೀನಿ ಆಲ್ರೆಡಿ. ಅಲ್ಲೆಲ್ಲ ಬಟ್ಟೆ ಎಲ್ಲ ತೆಗ್ದು ಹಾಕಿದ್ದೀನಿ, ವಾಶ್ಗೆ ಹಾಕ್ತಾಯಿದ್ದೀನಿ ಒಂದೊಂದಾಗೆ. ಮತ್ತು ಕ್ಲೀ ಕಂಪ್ಲೀಟ್ ಮ್ಯಾಟು ಇದೆಲ್ಲನೂ ವಾಶ್ಗೆ ಹಾಕಬೇಕು. ಸದ್ಯ ಮಳೆ ಇಲ್ಲ ಗೈಸ್, ಮಳೆ ಇಲ್ಲದೆ ಇರೋ ಕಾರಣ ಆರಾಮಾಗಿ ಬಟ್ಟೆಗಳು ಒಣಗ್ತಾ ಇದೆ. ಆ್ಯಂಡ್ ನಿನ್ನೆ ಡಿ ಮಾರ್ಟಲ್ಲಿ ತುಂಬ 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 ಪ್ರೀತಿ ಕೊಟ್ರಿ, ತುಂಬ ಜನ ಮಾತಾಡ್ಸಿದ್ರಿ, ತುಂಬ ಖುಷಿ ಆಯಿತು. Thank you so much. ನೀವೆಲ್ಲರೂ ವೀಡಿಯೋಸ್ನ ನೋಡ್ತಾ ಇರ್ತೀರ ಗೊತ್ತು, ಯಾರೆಲ್ಲ ಮಾತಾಡ್ಸಿದ್ರಿ ತುಂಬ ಖುಷಿ ಆಯಿತು. Thank you so much. And ಇವಾಗ ಇನ್ನೊಂದೇನೆಂದರೆ, ನಿನ್ನೆ ಕಮೆಂಟ್ ಮಾಡಿದ್ರಿ ಗೊಂಬೆಗೆ ಫುಡ್ ರೊಟೀನ್ನ ತೋರಿಸಿ ಅಂದ್ಬಿಟ್ಟು. ಗೈಸ್, ಅಷ್ಟೊಂದೇನು ಇನ್ನೂ ರೊಟೀನ್ ಮಾಡ್ತಾ ಇಲ್ಲ, because milk ಒಳಗೆ ಬ್ರೆಸ್ಟ್ ಮಿಲ್ಕೇ ಚೆನ್ನಾಗಿ ಬರ್ತಾ ಇದೆ, ಸಾಕಾಗ್ತಾ ಇದೆ. ಅವಳು ಜ್ಞಾನ ಬಂದಂಗೆ ತಿಂತಾಳೆ. ಇವಾಗ ಒಂದೊಂದು ಟೈಮು ಮಾರ್ನಿಂಗು ಈವ್ನಿಂಗು ತಿಂತಾಳೆ ಸೆರೆಲಾಕ, ಒಂದೊಂದು ಸಲ ತಿನ್ನೋದೇ ಇಲ್ಲ. ಮಿಲ್ಕೆ ಸಾಕಾಗ್ತಿದೆಯಲ್ಲ, ಅದರಿಂದ ನಾವೇನು ಇನ್ನೂ ಫುಡ್ ರೊಟೀನ್ ಅಂತ ಏನು ಶುರು ಮಾಡಿಲ್ಲ. ಅವಳಿಗೆ ಕೇಳ್ತಾಳೆ, ಅವಳಿಗೆ ತೀರಾ ಹಶುವಾಯಿತು, ಆ ಮಿಲ್ಕು ನನಗೆ ಸಾಕಾಗ್ತಿಲ್ಲ ಅಂದಾಗ ಅವಳೇನೆ ಆ್ಯಕ್ಷನ್ ಮಾಡ್ತಾಳೆ ಅಂತ ಅವಳು ಕಂಟಿನ್ಯೂಷನಾಗಿ ಮಾಡ್ತಾನೆ ಇರ್ತಾಳೆ ಅದನ್ನು. ಆವಾಗ ನಾವು ಅರ್ಥ ಮಾಡಿಕೊಂಡು ಸೆರ್ಲಾಕ್ನ ತಿನ್ನಿಸ್ತೀವಿ. ಅದು ಒಂದೂವರೆ ಸ್ಪೂನೇನೋ ತಿನ್ನಿಸ್ತೀವಿ ಅಷ್ಟೇ, ಅದರಲ್ಲೂ ಬಿಡ್ತಾಳೆ ಅವಳು. ಅದನ್ನು ನಾವು ಹೊರಗಡೆ ನಾಯಿಗೆ ಹಾಕ್ತೀವಿ. ಅವಾಗ ಫುಡ್ ರೊಟೀನ್ ಅಂತ ಇನ್ನೇನು ಶುರು ಮಾಡಿಲ್ಲ, because milk ಬರ್ತಾ ಇರೋ ಟೈಮಲ್ಲಿ ಮಕ್ಳಿಗೆ ಆದಷ್ಟು ಬ್ರೆಸ್ಟ್ ಮಿಲ್ಕ್ನೇ ನಾವು ಪ್ರಿಫರ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನಾವು ಅದನ್ನೇ ಮಾಡ್ತಾಯಿದ್ವಿ. ಸೊ ಇವತ್ತು ನಾನು ಮಾಡೋ ಕ್ಲೀನಿಂಗು ಅದು ಇದೆ, ಈ ವಿಡಿಯೋ ಇರುತ್ತೆ. ಮಿಷಿನ್ ಇವಾಗ ಶುರುವಾಯಿತು. ಪ್ರಮೋದ್ ಅವರು ಗೊಂಬೆ ನೋಡಿಕೊಂಡು ಸ್ವಲ್ಪ ಬಿಸ್ನೆಸ್ ನೋಡ್ಕೋತಾ ಇದ್ದಾರೆ. ಸೊ ಅವರು ವರ್ಕ್ ಶುರು ಮಾಡಿಬಿಡ್ತಾರೆ, ಎಲ್ಲರಿಗೂ ವರ್ಕ್ ಅಲರ್ಟ್ ಮಾಡಿ. ಸೊ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಇವಾಗ ನಾನು ಹೋದ್ಮೇಲೆ ಅದನ್ನು ನನಗೆ ಕೊಟ್ಟು ಅವ್ರ ವರ್ಕ್ನ ಶುರು ಮಾಡ್ಕೋತಾರೆ. ಸೊ ಅದು ಯಾರಮ್ಮ ಪಾರ್ಸಲು ಎಕ್ಸ್ಚೇಂಜಾ?
ಡ್ಯಾಮೇಜಾ? ಹ್ಞೂ, ಡ್ಯಾಮೇಜ್ ಡ್ಯಾಮೇಜ್ ಇರೋದನ್ನ ನಾವು ಎಕ್ಸ್ಚೇಂಜ್ ಕೊಡ್ತೀವಲ್ಲ, ಕಳಿಸಿದ್ದಾರೆ. ಸೊ ಮತ್ತೆ ಬೇರೆದು ಕಳಿಸ್ಬೇಕು. ಗೈಸ್, ಇದು ನಿನ್ನೆ ನಿಂಬೆಹಣ್ಣು ತಂದಿದ್ದು. ಆನ್ the way ಮಂಡ್ಯಗೆ ಹೋಗುವಾಗ ಅಲ್ಲಿ ಮಾರ್ತಾಯಿದ್ರು. ಸೊ ಇಷ್ಟಕ್ಕೆ ಫಿಫ್ಟಿ ರುಪೀಸ್ ಅಂತ. ಚೆನ್ನಾಗಿದೆ, ಮನೆಯಲ್ಲೇ ಬೆಳೆದಿರೋದು. ಅದಕ್ಕೆ ನಮಗೆ ಇಲಿ ಎಲ್ಲ ತೆಗಿಯೋಕ್ಕೆ ಬೇಕಲ್ಲ ಅಂದ್ಬಿಟ್ಟು, ಮತ್ತು ಹಬ್ಬನೂ ಇದೆಯಲ್ಲ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಚಿನ್ನಿ, ಅದು ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ. ಹ್ಞೂ, ಫ್ರೂಟ್ಸ್ ಎಲ್ಲ ತೊಗೊಂಡು. ಹಾಯ್ ಹಾಯ್, ಕಳ್ಕಿ ತಳ್ಕಿ ತಳ್ಕಿ ಎತ್ಕೋಬೇಕು. ಹಾಂ, ಅಂಬೆಗಾಲ ಹಾಕು ಮಗಳು, ಅಂಬೆಗಾಲ ಹಾಕು. ಹೆಂಗೆ ಹಾಕೋದು ಅಂಬೆಗಾಲ ಮಗಳು? ತಾತ ಹಂಗ? ಅಯ್ಯಯ್ಯೋ, ಬದೋಳು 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 ಬದೋಳು. ಗೊಂಬೆಗೆ ಸ್ನಾನ ಮಾಡಿಸಿ ಅವಳಿಗೂ ಮಲಗಿಸಿ ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು ಮಲಗಿಸಿದ್ದೀನಿ. ಸಾಮಾನೆಲ್ಲ ಇದೇ ರೀತಿ ಕಾರಲ್ಲೇ ಹಾಗೆ ತುಂಬ್ಕೊಂಡು ಬಂದುಬಿಟ್ಟಿದ್ವಿ. ಕಾರಿದ್ರೆ ಇದೊಂದು ಬ್ಯಾಗಿಗೆ ನಾವು ಪೇ ಮಾಡೋಂಗಿಲ್ಲ, ನಮ್ಮ ಡಿಕ್ಕಿನೇ ಬ್ಯಾಗ್. ಸೊ ನಾನು ಅಮ್ಮ ಎಲ್ಲ ಹಿಂಗೆ ತುಂಬ್ಕೊಂಡು ಬಂದಿದ್ವಿ. ಪ್ರಮೋದ್ ಅವರು ಬ್ಯುಸಿ ಇದ್ದರು. ನಾನು ಹಂಗೂ ವೀಡಿಯೋ ಮಾಡಿಕೊಡಿ ನಾನು ತರೋದು ಅಂದ್ಬಿಟ್ಟು ವೀಡಿಯೋ ಮಾಡಿಸ್ತಾ ಇದ್ದೀನಿ. ಎಲ್ಲ ಒಂದೊಂದಾಗ್ತಾ ಅಂತಂದು ಬ್ಯಾಗಲ್ಲಿ ಈ ಥರ ಸುರಿತಾ ಇದೆ. ಸೊ ಇಷ್ಟಕ್ಕೆ ಗೈಸ್ ಎಷ್ಟು ಐದು ಸಾವಿರ ಚಿಲ್ಲರೆ ಏನೋ ಬಿಲ್ ಆಯಿತು. ನಾನು ಹೇಳ್ತಾ ಇದ್ದೆ ಏನೂ ತೊಗೊಂಡಿಲ್ಲ, ಐದು ಸಾವಿರ ಚಿಲ್ಲರೆ ಬಿಲ್ ಆಗಿದೆಯಲ್ಲ ಅಂದ್ಬಿಟ್ಟು. ಸೊ ಅದು ಆಲ್ಮೋಸ್ಟ್ ಹೋಗಿನೇ ಒನ್ ವೀಕ್ ಮೇಲಾಯಿತು ನಮಗೆ. ಅದಕ್ಕೆ ನನಗೆ ಅದು ಕರೆಕ್ಟಾಗಿ ಬಿಲ್ಲೇ ಮರ್ತೋಗಿದೆ. ಆ್ಯಂಡ್ ಇವಾಗ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬದ್ದು ವೀಡಿಯೋ ಬರಬೇಕಲ್ಲ, ಅದಕ್ಕೆ ಇದನ್ನು ಹಾಕ್ಬಿಡೋಣ ಫಸ್ಟು ಅಂದ್ಬಿಟ್ಟು ಇವತ್ತೇ ಎಡಿಟ್ ಮಾಡ್ತಾ ಇದ್ದೀನಿ. ಮತ್ತು ಧೂಳು ಹೊಡೆಯೋಕ್ಕೆ ಅಂದ್ಬಿಟ್ಟು ಅದೊಂದು ಸ್ಟಿಕ್ನ ತೊಗೊಂಡೆ. ತುಂಬ ಚೆನ್ನಾಗಿ ಧೂಳೋಯ್ತು ಗೈಸ್. ಅದರಲ್ಲೇ ಕ್ಲೀನ್ ಮಾಡಿದೆ ನಾನು ಕಂಪ್ಲೀಟು. ಏನೋ ಸಮಾಧಾನ, ಹಬ್ಬಗಳಲ್ಲಿ ಮನೆ ಕ್ಲೀನ್ ಮಾಡಿಬಿಟ್ರೆ ಸಮಾಧಾನ, ಇಲ್ಲಾಂದರೆ ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇರುತ್ತೆ. ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು ಅಂತ ಅಲ್ಲಲ್ಲೇ ಎಲ್ಲ ಬಟ್ಟೆಗಳು ಸೀರೆಗಳು ಎಲ್ಲ ಅಲ್ಲಲ್ಲೇ ಬಿಸಾಕಿದ್ದೆ. ಪ್ರಮೋದ್ ಅವ್ರು ಇವಾಗ ಝೂಮ್ ಹಾಕ್ತಾರೆ ನೋಡಿ. ಐದು ಸಾವಿರದ ಮುನ್ನೂರ ಐವತ್ತಾರು ರೂಪಾಯಿ ಬಿಲ್ಲು ಗೈಸ್ ಇಷ್ಟಕ್ಕೆ. ಮತ್ತು ಜುಡಿಯೋದಲ್ಲಿ ಒಂದು ಪ್ಯಾಂಟ್ ಒಂದು ಚಡ್ಡಿ ತೊಗೊಂಡೆ. ಆ ಚಡ್ಡಿ ಒಂದು ಸಪ್ರೇಟ್ ಬಿಲ್ಲು. ನಾನು ಮುಂಚೆ twenty eight size pant shorts ಎಲ್ಲ ತೊಗೋತಿದ್ದೆ, ಬಟ್ ಇವಾಗ ಟ್ವೆಂಟಿ ಸಿಕ್ಸ್ ಸೈಜಿಗೆ ಬಂದುಬಿಟ್ಟಿದ್ದೀನಿ. ನನಗೆ ಶಾಕು, ಇಷ್ಟು ಸಣ್ಣ ಆಗಿಬಿಡ್ತೀನಲ್ಲ ಇಷ್ಟು ಬೇಗ ಅಂತ ಅಂದ್ಬಿಟ್ಟು. ಅಪ್ಪು, ಇಲ್ಲಿ ಹಿಂಗೆ ಕಳಿಸಿದ್ದ ಮಗ ನೀನು?
ಹೇಳ್ತೀರಾ? ಹಾಂ ಹಾಂ, ಅವ್ನು ಬಿಚ್ಕೊಂಬಂದವನೆ.
ಅಪ್ಪು ಶಿವಮಿ ಬಾಯ್ ಮಾಡ್ದ ಅಕ್ಕಂಗೆ.
ಗೈಸ್, ಇವತ್ತು ಆ್ಯಕ್ಚುಲಿ ನಾನೆಲ್ಲ ಮನೆ ಕಂಪ್ಲೀಟ್ ಧೂಳೆಲ್ಲ ತೆಗೆದು ಕ್ಲೀನ್ ಮಾಡಬೇಕು, ಆಮೇಲೆ ನೈಟು ಬಟ್ಟೆ ಮಡ್ಚ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಆಗಲೇ ಇಲ್ಲ, because wholesale ಅವ್ರು ಮೂರು ಜನ ಬಂದಿದ್ದರು. ಬೆಂಗಳೂರಿಂದ ಇಬ್ಬರು, ಮೈಸೂರವರೊಬ್ಬರು, ಮತ್ತು ನಾರ್ಮಲ್ ಕಸ್ಟಮರ್ಸ್ ಎಲ್ಲ ಬಂದು. ಇವತ್ತು ನೋಡಿ ಇಷ್ಟು ಪ್ಯಾಕಿಂಗ್ ಇದೆ. ಪ್ಯಾಕಿಂಗು ಕೂಡ ಮಾಡಿಲ್ಲ ಇವತ್ತಲದು ನಾವು. ಶಿವ ಅವ್ರಿಗೆ ನಾವು ಪಾರ್ಸಲ್ ಇಲ್ಲ ಅಂತ ಹೇಳಿದ್ವಿ. ಆ್ಯಂಡ್ ಮನೆ ಎಲ್ಲ ಕಂಪ್ಲೀಟ್ ತೆಗೆದುಬಿಟ್ಟು ಗಲೀಜು ಮಾಡಾಕ್ಬಿಟ್ಟಿದ್ದೀನಿ. ಸೊ ನಾಳೆ ಧೂಳು ತೆಗಿಯೋಕ್ಕಾಗಲ್ಲ, ನಾಳೆ ಮಂಗಳವಾರ ಇರೋದ್ರಿಂದ ಖಂಡಿತವಾಗ್ಲೂ ಧೂಳು ತೆಗಿಯೋಕ್ಕಾಗಲ್ಲ. ಅದಕ್ಕೆ ನಾಳೆ ಎಲ್ಲ ಕಂಪ್ಲೀಟಾಗಿ ಮನೆ ಈ ಸಣ್ಣ ಪುಟ್ಟ ಕ್ಲೀನಿಂಗ್ ಮಾಡಿಕೊಂಡು, ಬಟ್ಟೆನ ನೀಟಾಗಿ ಮಡ್ಚ್ಕೊಂಡು, ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ತೊಳ್ಕೊಬೇಕಷ್ಟೇ. ನಾಡಿದ್ದು ಧೂಳು ತೆಗೆದುಬಿಟ್ಟು ಫುಲ್ ಮುಗಿಸಿದ್ರೆ ಮುಗೀತು. ಬೆಡ್ಶೀಟೆಲ್ಲ ವಾಶ್ ಮಾಡ್ಬೇಕು ನಾಳೆ, ಇನ್ನೂ ಅದು ಕೆಲಸಗಳಿದೆ. ಆ್ಯಂಡ್ ಇವತ್ತು ನಮ್ಮನೆ ಏನು ಸಾಂಬಾರು ಅಂತ ತೋರಿಸ್ತೀನಿ ಬನ್ನಿ. ಗೈಸ್, ಫಿಶ್ ಟ್ಯಾಂಕ್ ತೋರಿಸಿ ಎಷ್ಟೋ ದಿನ ಆಗೋಯ್ತು. ಕ್ಲೀನಾಗಿದೆ. ಆದರೂ ಕ್ಲೀನಾಗಿದ್ರು ನಾವು ಕ್ಲೀನ್ ಮಾಡಿಸ್ಬೇಕು ಇವಾಗ. ಮತ್ತೆ ಕಾಲ್ ಮಾಡಿ ಬಂದವರೆಲ್ಲ ಹೇಳ್ತಾರೆ ಎಷ್ಟೊಂದು ಕ್ಲೀನಾಗಿದೆ, ಮತ್ತೇನು ಕ್ಲೀನ್ ಮಾಡಿಸ್ತೀರಾ ಅಂತಿದ್ರು. ಆ್ಯಂಡ್ ಇಲ್ಲಿ ನೋಡಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ, ಇನ್ನೊಂದಷ್ಟಿದೆ. ಫುಲ್ಲು ಗಲೀಜಾಗ್ಬಿಟ್ಟಿದೆ ಅಡುಗೆ ಮನೆಯೆಲ್ಲ. ನಮ್ಮನೆ ಇವತ್ತು ಸಾಂಬಾರು ಬಂದು ಮೆಣಸಿನ ಸಾಂಬಾರು ಮಾಡಿದ್ದೀವಿ. ಮೆಣಸಿನ ಸಾಂಬಾರು ಊಟ ಮಾಡಿ ಮತ್ತೆ ನಾವೆಲ್ಲಿಗೆ ಹೋಗಬೇಕು ಅಂದರೆ ಪಾರ್ಸಲ್ ಇಸ್ಕೊಬರಕ್ಕೆ ಹೋಗಬೇಕು ಗೈಸ್. ಪಾರ್ಸಲ್ ಬರ್ತಾ ಇದೆ ಇವತ್ತು, ಅದನ್ನು ಬೇರೆ ಇಸ್ಕೊಂಬರಕ್ಕೆ ಹೋಗಬೇಕು. ಸೊ ನೋಡೋಣ ಏನಾಗುತ್ತೆ ಅಂತ. ಎಸ್ ಗೈಸ್, ಇವಾಗ ನಾವು ಹೊರಗಡೆ ಬಂದ್ವಿ. ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಗಂಟೆ ಆರು ನಿಮಿಷ ಟೈಮು. ಮಳೆ ಬರ್ತಾ ಇದೆ. ನಾವು ಆನ್ the way ಇವಾಗ ಪಾರ್ಸಲ್ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ನಾನು, ಪ್ರಮೋದ್ ಅವರು ಆ್ಯಂಡ್ ಅಪ್ಪು. ಹಾಂ ಅಪ್ಪು,
ಬಟ್ಟೆ ಬೇರೆ ಒಗ್ದಾಕಿದ್ಯಾ ಇವತ್ತು?
ಹೌದು.
ಮಳೆ ಬರುತ್ತಾ ಇದೆ.
ಈಗ ಫಾಗ್ ತುಂಬ್ಕೋತಾ ಇದೆಯಾ ಕಾರು?
ಇಲ್ಲ,
ಎ ಸಿ ಆನ್ ಮಾಡು, ಕ್ಲಿಯರ್ ಆಗುತ್ತೆ ಗ್ಲಾಸ್.
ಯಾರು ಬಂದು ಡಿವೈಡರ್ ಗುದ್ದವನಲ್ಲಪ್ಪ ಅಲ್ಲಿ.
ಯಾರು? ಅಯ್ಯೋಯ್ಯೋ ಗೈಸ್, ನೋಡಿ ಹೆಂಗೆ ಗುದ್ದಿದ್ದಾರೆ ಬಂದು ಅಲ್ಲಿ.
ಅಯ್ಯಪ್ಪ, ಯಾವ ಲೆವೆಲ್ ಗುದ್ದವನ್ ನೋಡು ಡಿವೈಡರ್ಗೆ. ಫುಲ್ಲು ಒಳಗಡೆನೆ ಹೋಗಿದೆ.
ಮೈ ಗಾಡ್, ಓಯ್ ಮಾ ಕಣ್ಣು ಕಾಣಲೇ ಇಲ್ವಾ ಅವರಿಗೆ ಅಷ್ಟು ಸೆಂಟರ್ಗೆ? ಅಯ್ಯಪ್ಪ,
ಅದು ಮಳೆ ಟೈಮಲ್ಲಿ ಹಂಗೇನೆ ಗೊತ್ತಾಗಲ್ಲ.
ಮಳೆ ಟೈಮಲ್ಲಿ ಹಂಗೇನೆ ಅಂದ್ರೆ ಪಮ್ಮಿ ಕ್ಲಿಯರಾಗಿ ಕಾಣುತ್ತೆ ಪಮ್ಮಿ, ರಿಫ್ಲೆಕ್ಟರ್ ಹಾಕಿರ್ತಾರೆ ಅವರು.
ಏನು ಮಾಡ್ತೀಯ
ಗೈಸ್ ನೋಡಿದ್ರಲ್ಲ ಹೆಂಗೆ ಗುದ್ದಿದ್ದಾರೆ ಅಪ್ಪ.
ಏನು ಮಾಡ್ತೀಯ ಹೌದು ಒಂದ್ಸಲ
ಅದಕ್ಕೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು.
ಫುಲ್ ಅಷ್ಟು ಒಳಗಡೆ ಹೋದ.
ಡ್ರಿಂಕ್ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದವ್ರದ್ದೇ ಅದೇ ಕತೆ. ಸೊ ಹೋಗಿ ಗುದೀತಾರ್ದು ಅವ್ರಿಗೆ ಕಣ್ಣು ಮಂಜಾಗುತ್ತೆ, ಆ ಟೈಮಲ್ಲಿ ಗೊತ್ತಾಗಲ್ಲ. ಸೊ ಡ್ರಿಂಕ್ಸ್ ಮಾಡಿದ್ರೆ ಆರಾಮಾಗಿ ಹೋಗಿ ಮನೇಲಿ ಮಲ್ಕೊಂಬಿಡ್ಬೇಕು. ಕಾರು ಬೈಕು ಎಲ್ಲ ಡ್ರೈವ್ ಮಾಡೋಕ್ಕೆ ಹೋಗಬಾರ್ದು ಅಲ್ವಾ ರೀ?
ಹೌದು.
ನಮ್ಮ ಮನೆಯವ್ರಿಗೆ ಅದು ಗೊತ್ತೇ ಇಲ್ಲ ಬಿಡಿ.
ಆಮೇಲೆ ಇನ್ನೊಂದೇನೆಂದರೆ ಗ್ಲಾಸ್ ಯೂಸ್ ಮಾಡ್ತಾರಲ್ಲ ಅವ್ರಿಗೂ ರಿಫ್ಲೆಕ್ಷನ್ ಪ್ರಾಬ್ಲಮ್ ಇರುತ್ತೆ.
ಹೌದಾ?
ಸೊ ಇದು ಗ್ಲಾಸು ಅದು ಗ್ಲಾಸು ಅಲ್ವಾ, ಆ ಕಡೆಯಿಂದನೂ ಬರ್ತಾ ಇರ್ಬೇಕಾದ್ರೆ ರಿಫ್ಲೆಕ್ಟ್ ಆಗಿಬಿಡುತ್ತೆ. ಅವ್ರಿಗೆ ಗೊತ್ತಾಗಿಲ್ಲ ನನ್ನ ಪ್ರಕಾರ ಡಿವೈಡರು ಹೋಗ್ಬಿಟ್ಟು ಕರೆಕ್ಟಾಗಿ ಹೊಡ್ತಿದ್ದಾರೆ, ಅದು ಒಳಗಡೆ ಕರೆಕ್ಟಾಗಿ ಫುಲ್ಲು ಸೆಂಟ್ರಿಗೆ ಹೋಗೋದು.
ಸೆಂಟ್ರ್ ಹೊಡೆದಿದ್ದಾರೆ, ತುದಿ ಎಲ್ಲ ಅದು ಸೆಂಟರ್ರೇ.
ಹ್ಞೂ
ಅವ್ನು ರೆಡಿನೇ ಮಾಡ್ಸೋಕ್ಕಾಗಲ್ಲ ಬಿಡು ಅದನ್ನು. ಈಗ ಪಾರ್ಸಲ್ ಇಸ್ಕೊಂಬರ್ಬೇಕು. ಎಷ್ಟಿದೆ ಬ್ಯಾಗು? ಸೆವೆನಾ?
ಸಿಕ್ಸ್ ಸಿಕ್ಸ್ ಅನ್ಸುತ್ತೆ.
ಇವತ್ತು ಸಿಕ್ಸು, ನಾಳೆ ನಾಳೆ ಒಂದು ಫೈಯಾ?
ನಾಳೆನೂ ಬರುತ್ತೆ, ನಾಳೆ ಒಂದು ಫೈವ್ ಆಗುತ್ತೆ.
Six five eleven parcel guys, eleven parcel.
ಇದೆಲ್ಲ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕಲ್ಲ, ಗೌರಿ ಹಬ್ಬದಿದು ಸ್ಟಾಕ್ ಬರ್ತಾ ಇರೋದು.
Gauri ಹಬ್ಬ, ಗೌರಿ ಹಬ್ಬಕ್ಕೆ ಬರ್ತಾ ಇರೋದು. ಬಟ್ ಅದು ಒಂದು ಟೂ ಡೇಸ್. ಹಾಂ, ಒಳ್ಳೆ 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 ನಿಮಗೆ ಇಸ್ಕೊಂಬರೋಣ. ಮನೆ ಹತ್ರ ಬಂದ್ವಿ. ಪಾರ್ಸಲ್ ಎಲ್ಲ ಇಲ್ಲಿ ಹಿಂದ್ಗಡೆ ಡಿಕ್ಕಿಲಿ ಎಲ್ಲ ತುಂಬೋಗಿದೆ. ಪಮ್ಮಿ ಅಪ್ಪು ಬ್ಯಾಗ್ ಎತ್ಕೊಮ್ಮ.
ಡೇಟಾನ
ಹ್ಞೂ ಟೈಮ್ ಎಷ್ಟು? ಟೈಮ್ ಎಷ್ಟು?
ಹಾಂ
ಟೈಮ್
ಹನ್ನೆರಡೂವರೆ, ಹನ್ನೆರಡು ಮೂವತ್ತೈದು.
ಹನ್ನೆರಡು ಮೂವತ್ತೈದಕ್ಕೆ ಬಂದಿದ್ದೀವಿ. ಪಾರ್ಸಲ್ ಇಲ್ಲೇ ಇರಲಿಲ್ಲ.
ಹಾಂ ಇರಲಿ.
ಅಪ್ಪು ಆಲ್ರೆಡಿ ಇಲ್ಲಿ ನೋಡಿ. ಅಪ್ಪು ಎದಳು ಅಪ್ಪು. What guys, ನಾನು ಸೋಮವಾರ ಮಾಡಿದ ವ್ಲಾಗು ಅಷ್ಟು ವಿಡಿಯೋ ಲೆಂತ್ ಇರಲಿಲ್ಲ. ಸೊ ಅದಕ್ಕೆ ಇವತ್ತು ಒಂದು ಸ್ವಲ್ಪ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಇವತ್ತು ಗುರುವಾರ ಅಲ್ಲ ಬುಧವಾರ ಸ್ವಲ್ಪ ಮನೆಗೆ ಹಣ್ಣುಗಳು, ಆಮೇಲೆ ದೇವ್ರಿಗೆ ಸ್ವೀಟ್ಸು, ತಟ್ಟೆ ತುಂಬ ಏನು ತಿಂಡಿಗಳು ಎಲ್ಲ ತರಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ವಿ. ಆ್ಯಂಡ್ ಅಪ್ಪು ಹೊಸ ಸ್ಟೇರಿಂಗ್ ತೊಗೊಂಡಿದ್ದಾನೆ, ತೋರ್ಸಪ್ಪ. ಮುಂದ್ಗಡೆ ಇತ್ತಲ್ಲ ಗೈಸ್, ಅದು ಯೆಲ್ಲೋ ಕಲರ್ದು ಗೊಂಬೆ ಕಿತ್ತಿ ಸುದ್ಬಿಟ್ಲು, ಒಂದೇ ಸಲ ಡಮ್ ಅಂದೋಯ್ತು. ಅದಕ್ಕೆ ಇನ್ನೊಂದು ಆರ್ಡ್ರ್ ಮಾಡಿಕೊಟ್ಟಿದ್ದೆ ಇವನಿಗೆ. ಅವಳದು ಬೇರೆ ಇದೆ, ಚಿಕ್ಕದು ಅವಳದು, ಇವನಿಗೆ ನಾರ್ಮಲ್ ಮಾಡಿಕೊಟ್ಟಿದ್ದೀನಿ. ಅದಕ್ಕೆ ಇವತ್ತು ಒಂದೇ ನಾವು ಮುಂದೆ ಬಿಡ್ತೀಯಮ್ಮ ಅಂತ ಕೇಳ್ತಾ ಇದ್ದಾನೆ. ಸೊ ಟೈಮ್ ಆಗೋಯ್ತು. ಇವಾಗ ಹೋಗಿ ಕೃಷ್ಣ ಕಾಂಡಿಮೆಂಟಲ್ಲಿ ತಿಂಡಿಗಳು ತೊಗೊಂಡು ಅಲ್ಲಿಂದ ಸಿಟಿಗೆ ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಡು ಬರೋಣ ಬನ್ನಿ ಗೈಸ್. ಮಳೆ ಬರ್ಬೋದು. ನಂದೆಲ್ಲ ಆಲ್ಮೋಸ್ಟು ಬೆಡ್ಶೀಟ್ಗಳು ಆಮೇಲೆ ಇಲ್ಲಿ ಸೋಫಾ ಮೇಲೆ ಹಾಕಿರ್ತೀನಲ್ಲ, ಎಲ್ಲ ಕ್ಲೀನ್ ಆಗಿದೆ, ಏನು ತೊಂದರೆ ಇಲ್ಲ. ಬನ್ನಿ ಹೊರಡೋಣ. ಗೈಸ್, ಪಲ್ಲವಿ ಏನು ಪಾರ್ಸಲ್ ಕಳಿಸಿದ್ಲು, ಗೊತ್ತು ಅವ್ರಿಗೆ ಬಾ. ಪಾರ್ಸಲ್ ಕಳಿಸಿದ್ಲು, ಏನು ಅಂತ ಗೊತ್ತಿಲ್ಲ. ಸರ್ಪ್ರೈಸ್ ಅಂದ್ಬಿಟ್ಟು ಸರ್ಪ್ರೈಸ್ ಅಂದ್ಬಿಟ್ಟು ಕಳಿಸಿದಾಳೆ. ನೋಡೋಣ ಏನಿದೆ ಅಂತ ಗೊತ್ತಿಲ್ಲ ನನಗೆ, ಐಡಿಯಾ ಇಲ್ಲ. ನೋಡೋಣ, ಓಪನ್ ಮಾಡಿ. ಈ ಸರ್ಪ್ರೈಸ್ ನನಗಲ್ಲ, ಪ್ರಮೋದ್ ಅವ್ರಿಗೆ ಈ ಸರ್ಪ್ರೈಸು. ರಕ್ಷಾಬಂಧನ್ ಬರ್ತಿದೆಯಲ್ಲ, ಸೊ ಅದಕ್ಕೆ ಅವಳು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ರಾಖಿನ ಕಳಿಸಿದಾಳೆ. ಆ್ಯಂಡ್ ದೇವಸ್ಥಾನದ್ದು ಪ್ರಸಾದ ಕಳಿಸಿದಾಳೆ ಅವ್ರ ಅಣ್ಣಂಗೆ. ಅರೇ, this is for you. ನೀನು ಅವಳು ಗಿಫ್ಟ್ ಕಳಿಸ್ಬೇಕು.
ಹ್ಞೂ.
ಆ್ಯಂಡ್ ಅವಳ ಬರ್ಡೇಗೆ ನಾನೇನು ಗಿಫ್ಟ್ ಮಾಡಿಲ್ಲ. ಸೊ ಅವಳ ಬರ್ಡೇಗೆ ಮತ್ತು ರಕ್ಷಾಬಂಧನ್ದು ಎರಡೂ ಗಿಫ್ಟ್ ಅವಳಿಗೆ ಒಟ್ಟಿಗೆ ಕಳಿಸ್ಬೇಕು. ಆ್ಯಂಡ್ ಇದ್ಯಾರು ಹೊಸ ಪಲ್ಲವಿ ಹೆಸರು ಹೇಳ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನನ್ನ ಪ್ರತಿ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ನ ನೋಡಿ ಪಲ್ಲವಿ ಅತ್ತಿಗೆ ಅಂತ ಪ್ರತಿ ಕಮೆಂಟಲ್ಲೂ ಮಾಡಿರ್ತಾಳೆ. ಏನಾದ್ರು ವಿಷಯ ಆಗಿರ್ಬೋದು, ಅತ್ತಿಗೆ ಅಂತ ಇರುತ್ತೆ, ಅಣ್ಣ ಅಂತ ಇರುತ್ತೆ ಅದರಲ್ಲಿ. ನನಗೆ ಫಸ್ಟು ಅವಳು ಸಬ್ಸ್ಕ್ರೈಬರ್ ಆಗಿದ್ಲು. ಸೊ ಇವಾಗ ನಮ್ಮ ಫ್ಯಾಮಿಲಿಲಿ ಒಬ್ಬಳು ಆಗಿದ್ದಾಳೆ ಅವಳು. ಪ್ರಮೋದ್ ಅವ್ರಿಗೆ ಫಸ್ಟು ರಾಖಿ ಅವಳ ಕಡೆಯಿಂದ ಬಂದಿರುವಂಥದ್ದು. Thank you ಚಿನ್ನ, thank you so much. ತುಂಬ ಚೆನ್ನಾಗಿದೆ ಸರ್ಪ್ರೈಸು. ಆದರೆ ಇದನ್ನು ನೀನೇ ನಿನ್ನ ಕೈಯಾರೆ ಬಂದು ಕಟ್ಟಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಸೊ ಈ ಕಡೆಯಿಂದ ನಿನಗೂ ಸರ್ಪ್ರೈಸ್ ಬರುತ್ತೆ ಕೈ. ಗೈಸ್, ಇಲ್ಲಿ ನೋಡಿ ನವಿಲು ಗರಿ ಬಿಚ್ಚಿತು guys. Wow. Yes guys, shopping ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹೂವು, ಹಣ್ಣು, ಕಾಯಿ, ಆಮೇಲೆ ಮ್ಯಾಟ್ಗಳು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು. ಅದನ್ನ ವಾಶ್ ಮಾಡೋದು ಯಾರಪ್ಪ ಹಳೇ ಮ್ಯಾಟ್ನ ಅಂದ್ಕೊಂಡು, ಸೊ ಮ್ಯಾಟ್ಗಳನ್ನ ಕೂಡ ವಿಶಾಲ್ ಮಾರ್ಟಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದೆ. ಆ್ಯಂಡ್ ಇದೇನು ಮತ್ತೆ ಜ್ಯುವೆಲರಿ ಅಂತ ನೋಡ್ತಾ ಇದ್ರ. ಸೊ ನಿನ್ನೆ ನಮಗೆ ದೀಪ ಸಿಕ್ಕಿತ್ತು, ಕಾಮಾಕ್ಷಿ ದೀಪ ಸಿಕ್ಕಿರಲಿಲ್ಲ, ನಾವು ಹೇಳಿದ್ವಿ. ಸೊ ಇದೇ ರೀತಿ ಕಬ್ಬಿಟ್ಕೊಂಡಿರೋದೇ ಬೇಕು, ಅದೇ ಕಾಮಾಕ್ಷಿ ದೀಪ ಅಂತ. ಎಲ್ಲರೂ ಅಂದ್ಕೊಂಡಿರೋದು ಏನಂದರೆ ಲಕ್ಷ್ಮಿ ಆ ಕಡೆ ಈ ಕಡೆ ಆನೆ ಇರೋದನ್ನ ಕಾಮಾಕ್ಷಿ ದೀಪ ಅಂದ್ಕೊಂಡಿದ್ದೀರಾ. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. ಸೊ ನನಗೆ ಎಲ್ಲಿ ಬಿಲ್ಲು ಕೊಟ್ರಾ?
ಬಿಲ್ ಇಸ್ಕೊರ್ಲಿಲ್ವಾ?
ಇಲ್ಲ, ನಾನೇನು ಇಸ್ಕೊಳ್ಳಿಲ್ಲ, ನೀನೇ ತಾನೇ ಇಸ್ಕೊಂಡಿದ್ದು.
ಬಿಲ್ ಇಸ್ಕೊಂಡಿಲ್ಲ ಹಂಗಾರೆ ಬಿಡು, ಕೊಡ್ತಾರೆ, ಎಲ್ಲಿ ಹೋಗ್ತಾರೆ. ನಾವು ಹೇಳ್ಬಿಟ್ಟು ಬಂದಿದ್ವಿ ಹರ್ಷ್ ಜ್ಯುವೆಲ್ಲರಿಗೆ, ಆ ಕಾಮಾಕ್ಷಿ ದೀಪ ತರಿಸ್ಕೊಡಿ, ಇದೆಲ್ಲ ಕಾಮಾಕ್ಷಿ ದೀಪ ಅಂದರೆ ನೋಡಿ ಈ ಥರ ಇರುತ್ತೆ ಅಂದ್ಬಿಟ್ಟು ಒಂದು ಫೋಟೋ ತೋರಿಸಿದ್ವಿ. ಸೇಮ್ ಟು ಸೇಮ್ ನಮಗೆ ತರಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಬ್ಬಿದೆ, ಈ ಕಡೆ ಈ ಕಡೆ ಶಂಕು ಇದೆ, ಲಕ್ಷ್ಮಿ ಇದೆ. ಸೊ ಇದೇನು
ಪ್ರಭಾವಳಿ. ಆ ಪ್ರಭಾವಳಿಲಿ ಸಮ ಸಂಖ್ಯೆ ಇರಬಾರ್ದು, ಬೆಸ ಸಂಖ್ಯೆ ಇರಬೇಕು ಪ್ರಭಾವಳಿಲಿ. ಅದೇ ಒನ್ ಟೂ ತ್ರೀ ಅಂತ ಕೌಂಟ್ ಮಾಡ್ತೀವಲ್ಲ, ಅದರಲ್ಲಿ ಕೌಂಟ್ ಮಾಡಿದೆ.
ಲೆಕ್ಕ ಮಾಡ್ದಾ?
ಆ ಕಡೆ ಈ ಕಡೆ ಶಂಕು ಚಕ್ರ ಇಟ್ಕೊಂಡಿರಬೇಕು, ಮತ್ತು ಕಬ್ಬು ಹಿಡ್ಕೊಂಡಿರಬೇಕು ಕಾಮಾಕ್ಷಿ.
ಸೊ ಇದನ್ನು ಇದನ್ನು ಕಾಮಾಕ್ಷಿ ದೀಪ ಅಂತಾರೆ. ಸೊ ಇದನ್ನು ನಾವು ಹೇಳಿದ್ವಿ ನಮ್ಗೆ ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ತರಿಸ್ಕೊಡಿ ಅಂತ. ನಿನ್ನೆ ನಿನ್ನೆ ಅಲ್ಲ, ಮೊನ್ನೆ ಹೇಳಿದ್ದು, ನಿನ್ನೆನೆ
ಇಲ್ಲ, ಮಂಗಳವಾರ ಹೇಳಿದ್ದು, ಇವತ್ತು ಬುಧವಾರ. ಹಾಂ, ಬುಧವಾರ ತರಿಸ್ಕೊಟ್ಟಿದ್ದೆ. ಕರೆಕ್ಟ್ ಕರೆಕ್ಟ್.
ಹ್ಞೂ ಹೌದು, ನಿನ್ನೆ ಹೇಳಿದ್ವಿ, ನಮಗೆ ಇವತ್ತೇ ತರಿಸ್ಕೊಟ್ಟಿದ್ದಾರೆ.
ಹ್ಞೂ,
ಸೊ ಖುಷಿ ಆಯಿತು. ನಮಗೊಂದು ಫೋಟೋ ಕಳಿಸಿದ್ರು ಫ್ರಮ್ ಆರ್ಸ್ ಜ್ಯುವೆಲ್ಲರಿ ಅಂದ್ಬಿಟ್ಟು. ಸೊ ಕಾಲ್ ಮಾಡಿದ ತಕ್ಷಣ ಬರ್ತೀವಿ ಇವಾಗಲೇ ಅಂದ್ವಿ, ಪಟ್ ಅಂತ ಹೋಗ್ಬಿಟ್ಟು ಇಸ್ಕೊಂಡು ಬಂದುಬಿಟ್ವಿ. ಇಲ್ಲಾಂದರೆ ನಾಳೆ ಇದೇ ಹುಡ್ಕೋದು ಕೆಲಸ ಆಗಿಬಿಡ್ತಾಯಿತ್ತು. ಚೆನ್ನಾಗಿದೆ, ಹಂಡ್ರೆಡ್ ಗ್ರಾಮ್ ಇದೆ ಅಷ್ಟೇ ಇದು. ಇದಕ್ಕೆ ನಾವು ಪೇ ಮಾಡಿದ್ದು ಬಂದು ಹದಿಮೂರುವರೆ ಸಾವಿರ ಆಗಿತ್ತು, ನಾವು ಹನ್ನೆರಡು ಸಾವಿರ ಕೊಟ್ಟಿದ್ದೀವಿ. ಆ್ಯಂಡ್ ಇದೆಲ್ಲ ಫ್ಲವರು ಇವಾಗ ಬಾಡೋಗ್ತಾ ಇದೆ ಚಿನ್ನಿ, ಬೇಗ ಫ್ರಿಡ್ಜ್ಗೆ ಹಾಕಬೇಕು.
ಎಲ್ಲ ಫ್ರಿಜ್ಜಿಗೆ ಹಾಕ್ಬೇಕು.
ಇದೆಲ್ಲ ಫ್ಲವರ್ಸ್ ಎಲ್ಲ ತಂದಿದ್ದೀವಿ, ಕಂಪ್ಲೀಟ್ ಇದು ಫ್ಲವರ್ ದೇವರಿಗೆ. ಆ್ಯಂಡ್ ತಿಂಡಿಗಳು, ನಾಳೆ ಮಹಾಲಕ್ಷ್ಮಿ ಸ್ವೀಟ್ಗೂ ಸ್ವಲ್ಪ ಹೋಗಬೇಕು. ಇನ್ನೊಂದು ಬಾದುಷ ಮತ್ತು ಬಾದಾಮ್ ಪುರಿ ಮಿಸ್ಸಿಂಗು, ನಾಳೆ ಹೋಗ್ಬಿಟ್ಟು ತೊಗೊಂಬರ್ಬೇಕು. ಸೊ ಇದು ವಿಶಾಲ್ ಮಾಡ್ದು ಸುಮ್ಮನೆ ಹೋಗಿದ್ವಿ, ಸಾವಿರದ ಇಪ್ಪತ್ತೈದು ರೂಪಾಯಿ ಬಿಲ್ ಆಗಿದೆ. ಮ್ಯಾಟ್ ಏ ಇದೊಂದು ಗೊಂಬೆಗೆ ಮತ್ತು ಅಪ್ಪಗೆ ಇಬ್ರಿಗೂ ಯೂಸ್ ಆಗಬೇಕು ಅಂದ್ಬಿಟ್ಟು ಇಬ್ರಿಗೂ ಒಂದೇ ಥರ ತೊಗೊಂಡಿದ್ದೀವಿ. ಇದನ್ನು ನಾನು ಯಾಕೋ ಮಗಳು ಚಡ್ಡಿ ಹಾಕಿಲ್ಲ ನಾನು ಎತ್ಕೊಳ್ಳೋಕ್ಕೆ ನಿನ್ನ.
ಹ್ಞೂ,
ಇದನ್ನು ಡಿ ಮಾರ್ಟಲ್ಲಿ ಫೋರ್ ನೈಂಟಿ ನೈನ್ ಹಾಕಿದ್ರು. ಇದೇ ವಿಶಾಲಲ್ಲಿ two ninety nine, M R P ಬಂದು ಸೆವೆನ್ ನೈಂಟಿ ನೈನ್ ಇದೆ. ಅಲ್ಲಿ ಇನ್ನೇನು ತೊಗೊಂಡೆ ಮಾಮೂಲಿ ಸಿಹಿದು ನಿನಗೆ ಕೊಡ್ತೀನಿ ಇವಾಗ, ಅಣ್ಣಂಗೆ ಕಟ್ನಲ್ಲ ಆಗಲೇ.
ಬಮ್ಮ.
ಚಡ್ಡಿ ಹಾಕಿಲ್ಲ ಕಣೆ. ಇದು ಕೈ ಸೀಟಕ್ಕೆ ಟವಲ್ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಮಗಳು ನೂರು ನೂರು ಮ್ಯಾಟು ಆ ರೂಮ್ಗೊಂದು ನಮ್ಮ ರೂಮ್ಗೊಂದು ಅಂದ್ಬಿಟ್ಟು ಒಂದೇ ಥರ ತೊಗೊಂಡೆ, ನೈಂಟಿ ನೈನ್ ನೈಂಟಿ ನೈನು.
ಅಮ್ಮ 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 ಅಮ್ಮ. ಇದು ಬಚ್ಚಲ ಮನೆ ಹತ್ರ ಹಾಕೋಕ್ಕೆ ಅಂದ್ಬಿಟ್ಟು ಚೆನ್ನಾಗಿದೆ. ಇದು ನೈಂಟಿ ನೈನೇ ರೀ. ಎರಡಲ್ಲಿ ಹಾಕ್ಸಿದ್ದು ನಾನು.
ಇನ್ನೊಂದು ಅಲ್ಲೇ ಇದೆ ನೋಡು, ಎಲ್ಲ ಬಿದ್ದಿದೆ ಇಲ್ಲೇನೆ. ಇಲ್ಲಿ ಕೆಳಗಡೆ ಇದೆ, ಕೆಳಗಡೆ.
ಹೌದಾ? ಏನಮ್ಮ ಅಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಅಮ್ಮ ಅಮ್ಮ ಅಂತಿದ್ದು ಅಲ್ಲೇ. ಇದು ಎರಡು ತಗೊಂಡಿದ್ದೀನಿ ಇಲ್ಲಿ. ಇದು ಬಂದು ಅಡುಗೆ ಮನೆಗೆ ಫ್ಲವರ್ದು.
ಅವತ್ತು ಸೇಮ್ ಅಲ್ಲಿದೆಯಲ್ಲ, ಅದೂ ಆ ಡಿಸೈನೇ ನಿನಗೆ?
ಇಲ್ಲ ಇಲ್ಲ, ಬೇರೆ ಇದಿದೆ.
ಇಲ್ಲ,
ಇದು ಡಿ ಮಾರ್ಟಲ್ಲಿ ತೊಗೊಂಡಿದ್ದು ಒನ್ ಟ್ವೆಂಟಿ ನೈನು. ಇದೆಲ್ಲ ನೈಂಟಿ ನೈನ್ ಅಂತ ತೋರಿಸಿ. ಇದೆಲ್ಲ ನೈಂಟಿ ನೈನ್, ಇದು ಒನ್ ನೈಂಟಿ ನೈನ್. ಚೆನ್ನಾಗಿದೆ. ಅಷ್ಟು ಫುಲ್ ಮಾಡಿ ಹೊಸದೇ ಹಾಕ್ಬಿಡೋಣ ಅಂತ. ಯಾಕೆ ಮಗಳು, ಇದೆಲ್ಲ ಫ್ರೂಟ್ಸು, ಕಂಪ್ಲೀಟ್ ಫ್ರೂಟ್ಸ್ ಇದೆ. ಮತ್ತು ಅಣ್ಣನ ಅಂಗಡಿಗೆ ಹೋಗಿದ್ವಿ, ಗಂಧದ ಕಡ್ಡಿ ಅದು ಇದು ಎಲ್ಲ ತಂದ್ವಿ. ಮತ್ತು ಲಕ್ಷ್ಮಿಗೆ ಇದೊಂದು ಹತ್ತಿನಲ್ಲಿ ಮಾಡಿರೋ ದಾರ ತಗೊಂಡ, ಗೆಜ್ಜೆ ವಸ್ತ್ರ.
ಗೆಜ್ಜೆ ವಸ್ತ್ರ
ನಮ್ಗೆ ಹೋದಾಗೆಲ್ಲ ಅಣ್ಣ ಡ್ರೈ ಫ್ರೂಟ್ಸ್ ಕೊಡ್ತಾರೆ. ಆ್ಯಂಡ್ ಇದು ತೆಂಗಿನಕಾಯಿ, ದೇವರಿಗೆ ಅದೆಲ್ಲ ಎರೆದು ಅರಿಶಿನ ಎಲ್ಲ ಸವರಬೇಕು.
ಕೆ ಜಿ ಲೆಕ್ಕ,
ಮತ್ತು ಕೆ ಜಿ ಲೆಕ್ಕ ಎಂಬತ್ತು ರೂಪಾಯಿ ಕೆ ಜಿ. ಓನು ಮಗಳ, ಇದು ಟೇಬಲ್ ಗೈಸ್. ಇದೊಂದು ಲಕ್ಷ್ಮಿ ಕೂರ್ಸಕ್ಕೆ ಅಂದ್ಬಿಟ್ಟು ಟೇಬಲ್ ತಂದ್ವಿ. ಸೊ ಈ ಟೇಬಲ್ನ ಒಂದು ಕಡೆ ಕೇಳಿದ್ವಿ, ನಮಗೆ ಬೇರೆ ಥರದ್ದು ಮಾಡ್ಸೋಕ್ಕೆ ಎಂಟು ಸಾವಿರ ಹೇಳಿದ್ರು. ಸೊ ನಾವು ಅರವಿಂದ್ ರೋಡ್ಗೆ ಹೋಗಿದ್ವಿ, ತೌಸಂಡ್ ಇರ್ವಿಂದ್ ರೋಡ್.
ಇರ್ವಿನ್ ರೋಡು.
ತತ್ತಿ ಮಾಡ್ತೆ ಅಮ್ಮ, ತುಂಬಿಡಬೇಕು, ತತ್ತಿ ಮಾಡ್ತೆ ಅಮ್ಮ, ಹೆಂಗೆ ನಗ್ತಾಳೆ ಗೊತ್ತಾಳು ನೋಡ್ಬೇಕು ಇವಾಗ. ಆ್ಯಂಡ್ ಮಾರ್ಕೆಟಲ್ಲಂತೂ ಒಬ್ಬ ಮಾತಾಡ್ಸ, ಅವಳಿಗೆ ಎತ್ಕೋಬೇಕು. ಏನು ಹೇಳು ಹೇಳು ಏನು ಹೇಳು,
ನೀ ವಿಡಿಯೋಗೆ ಬಂದಿಲ್ವಾ? ಹಾಂ,
ಅವಳು ಎತ್ಕೋಬೇಕು ನಾನು. ಆ್ಯಂಡ್ ಮಾರ್ಕೆಟಲ್ಲಂತೂ ಸಿಕ್ಕಾಪಟ್ಟೆ ಜನ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಅಣ್ಣನ ಅಂಗಡಿ ಹತ್ರ ನಿಂತಿದ್ದೆ. ಫುಲ್ ಒಳಗಡೆ ಹೂವಿನ ಅಂಗಡಿ ಒಳಗಡೆ ಹೂವು ಮಾರ್ತಾರಲ್ಲ, ಅಲ್ಲಿ ರಶ್ ಇರುತ್ತೆ ಜಾಸ್ತಿ, ಪಾಪ ಕರ್ಕೊಂಡು ಹೋಗೋದು ಬೇಡ ಅಂತ. ಪ್ರಮೋದ್ ಅವ್ರಿಗೂ ತುಂಬ ಜನ ಕೇಳಿದ್ದಾರೆ ಭೂಮಿಕಾ ಅವ್ರು ಎಲ್ಲಿ ಅಂದ್ಬಿಟ್ಟು. Thank you so much ನಿಮ್ಮೆಲ್ಲರ ಪ್ರೀತಿಗೆ. ಆ್ಯಂಡ್ ಇದೇನೋ ಇರ್ವಿನ್ ರೋಡಲ್ಲಿ ನಮಗೆ ಬರೀ ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು, ಫೈವ್ ಹಂಡ್ರೆಡ್ ಹೇಳಿದ್ರು,
Thousand three hundred.
Thousand three hundred ಹೇಳಿರೋದು, ನಾವು ತಂದಿರೋದು ಏಯ್ಟ್ ಹಂಡ್ರೆಡ್ ರುಪೀಸ್ಗಿದು. ತುಂಬ
ಏನಕ್ಕೆ ಕಡಿಮೆ ಕೊಟ್ಟರು ಅಂದರೆ ನಾವು ಅಲ್ಲೇ ಆಫೀಸ್ಗೆ ಚೇರ್ಸ್ ಎಲ್ಲ ಅಲ್ಲೇ ತೊಗೊಬರೋದು. ನಾವು almost twenty five chairs fifty chairs ಎಲ್ಲ ಒಟ್ಟು ಒಟ್ಟಿಗೆ ಹಾಕಿಸ್ತೀವಲ್ವ, ಸೊ ಹಂಗೆ ನಮ್ಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಟ್ಟಿದ್ದಾರೆ ಅಷ್ಟೇ.
ಹೌದಾ, ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದೆ. ನಾವು ಇಲ್ಲೇ ಲಕ್ಷ್ಮೀನ ಇಲ್ಲಿ ನೋಡಿ, ಇಲ್ಲಿ ಬ್ಯಾಕ್ಗ್ರೌಂಡ್ ಒಂದು ಸ್ಕ್ರೀನ್ ಹಾಕ್ಬಿಟ್ಟು ಲಕ್ಷ್ಮೀನ ಇದ್ರ ಮೇಲೆ ಕೂರಿಸ್ತೀವಿ ನಾವು. ಸೊ ಎಲ್ಲ ರೆಡಿಯಾಗಿದೆ, ಸೆಟಪ್ ರೆಡಿ ಗೈಸ್. ಅಷ್ಟೇ. ಎಂಡ್ ವಿಡಿಯೋ ನಿನ್ನೆ ಮೊನ್ನೆದಿದೆ, ಅದೇ ಬರುತ್ತೆ ನೋಡಿ. ಎಸ್ ಗೈಸ್, ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ಈಗ ಪಾಚುತ್ತೀವಿ ನಾವು.
ನಗ್ತಾ ಇದೆ ನೋಡಿ. ಎಷ್ಟೊತ್ತಿನ ರಾತ್ರಿಲೇ ಆಗಿರ್ಬೋದು, ಬೆಳಗ್ಗೆನೇ ಆಗಿರ್ಬೋದು, ಮಧ್ಯಾಹ್ನನೇ ಆಗಿರ್ಬೋದು, ಅವಳು ಎದ್ರೆ ಅಳೋದೇ ಇಲ್ಲ. ಬೇರೆ ಮಕ್ಕಳು ವೈನಿ ಅಂತ ಅಳ್ತಾರಲ್ಲ, ವಿಡಿಯೋ ಚೆನ್ನಾಗಿ ಬರ್ತಿದೆ ನೋಡಿ, ಅಳ್ತಾರಲ್ಲ, ಆ ರೀತಿ ಅವಳು ಅಳೋದೇ ಇಲ್ಲ. ಯಾವಾಗಲೂ ನಗ್ತಾ ಇರ್ತಾಳೆ. ಎಷ್ಟೊತ್ತಿನಲ್ಲಿ ಎದ್ದೇಳ್ತಾರೋ ನಗ್ತಾಳೆ. ಹ್ಞೂ, ಸ್ಮೈಲಿ ಫೇಸ್ ಇವಳ್ದು. ಸೊ ಎ ಸಿ ವಿಡಿಯೋಗೆ ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಮಾಮದು.